ಹಾಯ್ ಫ್ರೆಂಡ್ಸ್, ಇವತ್ತು ನಾವು ವೆಜಿಟೇಬಲ್ ಪಲಾವ್ ಮಾಡ್ತಾಯಿದ್ದೇವೆ. ಸೊ ಅದಕ್ಕೆ ಏನೆಲ್ಲ ಬೇಕು ಸಾಮಗ್ರಿಗಳನ್ನು ನೋಡೋಣ. ಮೊದಲಿಗೆ ನಾನು ಕ್ಯಾರೆಟು, ಬೀನಿಸು ಒಂದು ಬಟ್ಲು, ಮತ್ತು ಒಂದು ನೆನೆಸಿಟ್ಟಿರುವಂಥ ಒಂದು ಕಪ್ಪಷ್ಟು ಬಟಾಣಿ, ಅದಲ್ಲದೆ ಮೂರು ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಅದಲ್ಲದೆ ಪುದೀನ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ. ಈಗ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಇವನು ಕೂಡ ಪೇಸ್ಟ್ ಮಾಡ್ಕೊಳ್ಳೋಣ. ನಂತರ ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಪುದೀನ ಇವನು ಸ್ವಲ್ಪ ಸ್ವಲ್ಪ ರುಬ್ಕೊಳ್ಬೇಕು. ಇವಾಗ ಹೇಳ್ದಂಗೆ ಎಲ್ಲವನ್ನು ಏನು ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ ಪೇಸ್ಟ್ ರುಬ್ಕೊಂಡಿದ್ದೇವೆ. ಅದಾದ ನಂತರ ಸ್ವಲ್ಪ ಟೊಮೊಟೊ ಕಟ್ ಮಾಡ್ಕೊಂಡಿದ್ದೇನೆ. ಅದರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಅದು ಕೂಡ ಕಟ್ ಮಾಡಿ, ಸ್ವಲ್ಪ ಟೊಮೊಟೊ, ಕೊತ್ತಂಬರಿ, ಪುದೀನ ಇವನ್ನು ಕೂಡ ಸ್ವಲ್ಪ ಪೇಸ್ಟ್ ಮಾಡಿ ಇವನ್ನು ಕೂಡ ಇದರ ಜೊತೆಗೆ ಕೂಡ ಹಾಕ್ಕೊಂಡಿದ್ದೇವೆ. ಸೊ ಇವಾಗ ಒಗ್ಗರಣೆ ಸ್ಟಾರ್ಟ್ ಮಾಡೋಣ. ಇವಾಗ ನಾವು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೇವೆ. ಸೊ ಅದರ ಜೊತೆಗೆ ಒಂದು ಮೂರು ನಾಲ್ಕು ಚಕ್ಕೆ, ಲವಂಗ ಇದನ್ನು ಕೂಡ ಹಾಕ್ತಾ ಇದ್ದೇನೆ. ಇದನ್ನು ನಾನು ಯಾವುದೇ ರೀತಿ ಏನು ಬೇರೆ ರೀತಿ ರುಬ್ಕೊಳ್ಳೋದಿಲ್ಲ, ಡೈರೆಕ್ಟ್ ಒಗ್ಗರಣೆ ಕೂಡ ಹಾಕ್ಕೊಳ್ತಿದ್ದೇನೆ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಈರುಳ್ಳಿ ಇದು ಹಾಕೊಳ್ಳೋಣ. ಅದೇ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಪೇಸ್ಟ್ ಕೂಡ ರುಬ್ಕೊಂಡಿರೋದನ್ನು ಹಾಕ್ಕೊಂಡಿದ್ದೇನೆ. ಅದು ಕೂಡ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಇವಾಗೇನು ಫ್ರೈ ಆಗಿದೆ ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ ಪೇಸ್ಟು, ಅದ್ರ ಜೊತೆಗೆ ಇವಾಗ ಬಟಾಣಿ ಹಾಕೊಳ್ಳೋಣ. ಬಟಾಣಿ ಹಾಕಿದ್ದೀನಲ್ಲ, ಇದು ಕೂಡ ಎಣ್ಣೆಲೇ ಫ್ರೈ ಆಗುತ್ತೆ. ನಾನು ಎಣ್ಣೆ ರಿಫೈಂಡ್ ಆಯಿಲ್ ಹಾಕ್ಕೊಂಡಿದ್ದೇನೆ. ಸೊ ಎಣ್ಣೆ ನಿಮ್ಗೆ ಎಷ್ಟು ಬೇಕಿರುತ್ತೆ ಅಷ್ಟನ್ನು ನೋಡಿ ಹಾಕ್ಕೊಳ್ಳಿ, ಯಾಕೆಂದರೆ ಚೆನ್ನಾಗಿ ತರಕಾರಿ ಎಲ್ಲ ಚೆನ್ನಾಗಿ ಬೇಯಿಸ್ಕೊಳ್ಬೇಕು ಒಗ್ಗರಣೆಯಲ್ಲೇ. ಸೊ ಅದಕ್ಕೋಸ್ಕರ ಒಂದು ಎಣ್ಣೆ ಒಂದು ಐದರಿಂದ ಆರು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಏನು ಬಟಾಣಿ ಫ್ರೈ ಆಗಿದೆಯಲ್ಲ, ಅದ್ರ ಜೊತೆಗೇ ಇವಾಗ ತರಕಾರಿ ಕೂಡ ಹಾಕೊಳ್ಳೋಣ. ತರಕಾರಿಯನ್ನು ಕೂಡ ಹಾಕ್ಕೊಂಡಿದ್ದೀನಿ. ಅದರ ಜೊತೆಗೆ ನಾನು ಪಕ್ಕದಲ್ಲೇ ಒಂದು ಪಾತ್ರೆಯಲ್ಲಿ ನೀರು ಕಾಯಕ್ಕೆ ಇಟ್ಕೊಂಡಿದ್ದೇನೆ. ಸೊ ಬೇಗ ಅಡುಗೆ ಆಗಲಿ ಅಂತ ಹೇಳಿ. ಸೊ ಅದರಲ್ಲಿ ಏನಂತ ಹೇಳಿದರೆ ಒಂದೂವರೆ ಅಷ್ಟು ಒಂದೂವರೆ ಲೀಟ್ರಷ್ಟು ನೀರನ್ನು ಕೂಡ ಕಾಯಕ್ಕೆ ಇಟ್ಕೊಂಡಿದ್ದೇನೆ. ಇವಾಗ ತರಕಾರಿದು ಕೂಡ ಫ್ರೈ ಆಗಿದೆ. ಇವಾಗ ಏನು ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಟೊಮೊಟೊ, ಕೊತ್ತಂಬರಿ, ಪುದೀನ ಅದನ್ನು ಕೂಡ ಹಾಕೊಳ್ಳೋಣ. ಕಟ್ ಮಾಡಿರೋದನ್ನು ಕೂಡ ಹಾಕೊಳ್ಳೋಣ. ನೋಡಿ, ಪೇಸ್ಟ್ ಮಾಡಿರೋದೆಲ್ಲ ಹಾಕ್ಕೊಂಡಿದ್ದೀನಿ, ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಏನು ಚೆನ್ನಾಗಿ ಫ್ರೈ ಆಗಿದೆ ಅಲ್ಲ, ಅದರ ಜೊತೆಗೇನೆ ಒಂದು ಚಮಚ ಅಚ್ಚ ಖಾರದ ಪುಡಿ ಹಾಕ್ಕೊಳ್ತಿದ್ದೇನೆ. ಸೊ ಅದರ ಜೊತೆಗೆ ಮನೆಯಲ್ಲೇ ರೆಡಿ ಮಾಡಿರುವಂಥ ಮಸಾಲೆ ಪೌಡ್ರು ಕೂಡ ಹಾಕ್ಕೊಳ್ತೇನೆ. ಎರಡು ಎರಡನ್ನೂ ಕೂಡ ಹಾಕ್ಕೊಂಡಿದ್ದೇನೆ, ಮಸಾಲೆ ಪೌಡ್ರು ಮತ್ತು ಅಚ್ಚ ಖಾರದ ಪುಡಿ. ಚೆನ್ನಾಗಿ ಫ್ರೈ ಆಗಲಿ. ಹೀಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೇನೆ. ನೀರೆಲ್ಲ ಕೂಡ ಹಾಕ್ಕೊಂಡಿದ್ದೇನೆ. ಇವಾಗ ಚೆನ್ನಾಗಿ ಕುದೀತಾ ಇದೆ. ನಾನು ನಿಮಗೆ ನೀರು ಕೂಡ ಹೇಳಿದ್ದೆ ಆಲ್ರೆಡಿ. ಸೊ ಅಕ್ಕಿ ಒಂದು ಮುಕ್ಕಾಲು ಕೆ ಜಿ ತಗೊಳ್ತಾ ಇದ್ದೇನೆ. ಸೊ ಮುಕ್ಕಾಲು ಕೆ ಜಿ ತಗೊಳ್ಳೋದ್ರಿಂದ ನೀರು ಕೂಡ ಕರೆಕ್ಟ್ ಆಗುತ್ತೆ. ಇವಾಗ ನಾವು ಅಕ್ಕಿನ ತೊಳೆದಿಟ್ಕೊಂಡಿದ್ದೀವಲ್ಲ, ನೀರು ಕುದೀತಾ ಇರೋದಕ್ಕೆ ಹಾಕಿದ್ರೆ ಓಪನಲ್ಲೇ ಮಾಡೋದ್ರಿಂದ ಸೊ ನಮಗೆ ಮೆಜರ್ಮೆಂಟ್ ಎಲ್ಲ ಕರೆಕ್ಟಾಗಿ ಗೊತ್ತಾಗುತ್ತೆ. ಯಾವ ರೀತಿ ಅನ್ನ ಎಲ್ಲ ಚೆನ್ನಾಗಿ ಸ್ಮೂತಾಗಿ ಓಪನೆಲ್ಲ ರುಚಿಯಾಗಿ ಚೆನ್ನಾಗಿ ಬೆಂದಿರುತ್ತೆ. ಇವಾಗ ಅಕ್ಕಿ ಕೂಡ ತೊಳೆದಾಕಿದ್ದೀವಲ್ಲ, ಚೆನ್ನಾಗಿ ಬೇಯ್ತಾ ಇದೆ. ಸೊ ಇನ್ನೇನು ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಓಪನಲ್ಲೇ ಬೇಯಿಸೋದ್ರಿಂದ ತುಂಬ ರುಚಿ ರುಚಿಯಾದ ವೆಜಿಟೇಬಲ್ ಬಾತ್ ಕೂಡ ಅಥವಾ ಪಲಾವ್ ಕೂಡ ರೆಡಿ ಆಗ್ತಾ ಇದೆ. ಬಿಸಿ ಬಿಸಿಯಾದ ವೆಜಿಟೇಬಲ್ ಪಲಾವ್ ಕೂಡ ರೆಡಿಯಾಗಿದೆ. ಸೊ ನೀವು ಕೂಡ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ.